ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಿಮಗೆ ಕ್ವಿಕ್ಕಾಗಿ ಹೆಲ್ದಿಯಾಗಿ ಒಂದು ಬೀಟ್ರೂಟ್ ರಸಂ ಹೇಗೆ ಮಾಡೋದು ನೋಡೋಣ ಬನ್ನಿ. ಏನೇನು ಬೇಕು ನೋಡ್ಕೊಳ್ಳೋಣ ಬನ್ನಿ. 2 ಬೀಟ್ರೂಟ್, 2 ಟೊಮೊಟೊ, ಕರಿಬೇವು, ಹಸಿರು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಹಿಂಗು, ಅರಶಿನದ ಪುಡಿ, ಒಂದು ಗೋಲಿ ಗಾತ್ರದ ಹುಣಸೆಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನಂತರ 2 ಟೊಮೊಟೊನ ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೀಟ್ರೂಟ್ನ ಸಿಪ್ಪೆ ತೆಗೆದು ಹೀಗೆ ದಪ್ಪದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಪುಡಿ ಮಾಡೋಕ್ಕೆ ಮೆಣಸು ಮತ್ತು ಜೀರಿಗೆ, ಹಿಂಗು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. 2 ಕಡ್ಡಿ ಕರಿಬೇವು, 2 ಕಡ್ಡಿ ಕೊತ್ತಂಬರಿ ಸೊಪ್ಪು, ಜೀರಿಗೆ, ಮೆಣಸು, ಬೆಳ್ಳುಳ್ಳಿ. ಕೊತ್ತಂಬರಿ ಸೊಪ್ಪನ್ನ ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲೇ ನಾನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈಗ ಬೀಟ್ರೂಟ್, ಟೊಮೊಟೊ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತೇಳಿ. ಕುಕ್ಕರ್ನ ಇಟ್ಟು ಫಸ್ಟ್ 2 ಬೀಟ್ರೂಟ್ ಕಟ್ ಮಾಡಿ ಇಟ್ಕೊಂಡಿರೋದು, 2 ಟೊಮೊಟೊ ಅದ್ರ ಜೊತೆಗೆ ಸೇರಿಸಿ ಬೇಕಾಗಿರೋಷ್ಟು 1 ಗ್ಲಾಸ್ ನೀರು ಹಾಕಿ ಕುಕ್ಕರ್ನ ಲಿಡ್ ಕ್ಲೋಸ್ ಮಾಡಿ ಒಲೆ ಹಂಚಿ 2 ವಿಸಲ್ ಬರೋವರೆಗೂ ಕುಗ್ಸ್ಕೊಳ್ಳಿ. ಇದು ನಮ್ಮ ಅಡುಗೆ ಮನೆ ಚಿಕ್ಕದಾಗಿರೋ ಕಿಚನ್ನು ಫ್ರೆಂಡ್ಸ್. ಒಗ್ಗರಣೆಗೆ ರೆಡಿ ಮಾಡಿಕೊಟ್ಕೊಂಡಿದ್ದು ಬೆಳ್ಳುಳ್ಳಿ ಸಿಪ್ಪೆ ಮೊದಲೇ ಬಿಡಿಸಿಟ್ಕೊಂಡಿದ್ದೆ, ಅದನ್ನು ಚೆನ್ನಾಗಿ ಒಗ್ಗರಣೆಗೆ ನಜ್ಜಿಟ್ಕೊಳ್ತಾ ಇದ್ದೀನಿ. ಈ ಥರ ಒಗ್ಗರಣೆಗೆ ನಜ್ಜಿಟ್ಕೊಳ್ಳೋದ್ರಿಂದ ಫ್ಲೇವರ್ಫುಲ್ ಚೆನ್ನಾಗಿ ಬರುತ್ತೆ ಬೆಳ್ಳುಳ್ಳಿದು. ಬೆಳ್ಳುಳ್ಳಿ ಜಾಸ್ತಿ ಅಷ್ಟಷ್ಟು ಘಮ ಚೆನ್ನಾಗಿ ಬರುತ್ತೆ. ಬೆಳ್ಳುಳ್ಳಿ ಚೆನ್ನಾಗಿ ಈಗ ಕುಟ್ಟಿಟ್ಕೊಂಡು ಸಪ್ರೇಟಾಗಿ ಎತ್ತಿಟ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಬೇಕಾಗಿರೋದು ರೆಡಿಯಾಗಿದೆ. ಈಗ ಅದೇ ಕುಟಾಣಿಗೆ ನಾನು 1 ಟೇಬಲ್ ಸ್ಪೂನ್ ಮೆಣಸು, 1 ಟೇಬಲ್ ಸ್ಪೂನ್ ಜೀರಿಗೆ, 1 ಚಿಟಿಕಿ ಹಿಂಗು, 1 ಚಿಟಿಕಿ ಅರಿಶಿನದ ಪುಡಿ ಎರಡನ್ನೂ ಹಾಕಿ ನುಣ್ಣಗೆ ಪುಡಿ ಆಗೋ ಥರ ಕುಟ್ಟಿ ಪುಡಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹೀಗೆ ಪುಡಿ ಮಾಡೋದ್ರಿಂದ ಘಮ ಚೆನ್ನಾಗಿ ಬರುತ್ತೆ.
ನೋಡಿ ಹೇಗಿದೆ ಪೌಡ್ರು. ಈಗ ಕುಕ್ಕರ್ ವಿಸಿಲ್ 2 ಆಗಿದೆ. ತಣ್ಣಗಾದ ನಂತರ ಕುಕ್ಕರ್ ಲಿಡ್ ತೆಗಿತಿದ್ದೀನಿ. ಈಗ ನೋಡಿ ಕುಕ್ಕರ್ ಲಿಡ್ ತೆಗೆದಿದ್ದೀನಿ. ಎಷ್ಟು ಚೆನ್ನಾಗಿ ಮೆದುವಾಗಿ ಬೆಂದಿದೆ ಬೀಟ್ರೋಟ್ ಮತ್ತು ಟೊಮೊಟೊ ಎರಡನ್ನೂ. ನೀರು ಸಪ್ರೇಟ್, ಬೀಟ್ರೋಟ್ ಸಪ್ರೇಟ್ ಮಾಡಿ ನಾನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಬೀಟ್ರೋಟ್ ಮತ್ತು ಟೊಮೊಟೊ ರುಬ್ಕೋಬೇಕು. ರುಬ್ಬಕ್ಕೆ ಸ್ವಲ್ಪ ಕಲ್ಲುಪ್ಪು ಹಾಕ್ಕೊತಾ ಇದ್ದೀನಿ, ರುಚಿ ಚೆನ್ನಾಗಿ ಬರುತ್ತೆ. ಜಾಸ್ತಿ ನುಣ್ಣಗೆ ರುಬ್ಬಬೇಕು ಅಂತೇನಿಲ್ಲ ಫ್ರೆಂಡ್ಸ್, ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡ್ರು ಚೆನ್ನಾಗಿ ಬರುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಮೊದಲೇ ಬೆಂದಿರೋದ್ರಿಂದ ಬೇಗ ಗ್ರೈಂಡ್ ಆಗುತ್ತೆ. ನೋಡಿ ರುಬ್ಬಿದ್ದೀನಿ, ಈಗ ತರಿತರಿಯಾಗಿ ಆಗಿದೆ. ಬೇಕು ಅಂದರೆ ನೀವು ಪೂರ್ತಿಯಾಗಿ ರುಬ್ಕೋಬೋದು. ತುಂಬ ತರ್ತರಿ ಅನಿಸಿದೆ, ನಾನು ಹಾಗಾಗಿ ಇನ್ನೊಂದು ಸಲ ರುಬ್ಕೊಳ್ತೀನಿ. ಮತ್ತೊಂದು ಸಲ ರುಬ್ಬಿ ತೆಗೆದಿಟ್ಕೊಂಡಿದ್ದೀನಿ ನೋಡಿ, ಈಗ ಈ ಥರ ಆಗಿದೆ ಅಂತ. ತುಂಬ ಪೇಸ್ಟಿಯಾಗಿ ಫೈನ್ ಆಗಿದೆ. ನೆಕ್ಸ್ಟ್ ಒಗ್ಗರಣೆಗೆ ಪಾತ್ರೆ ಇಟ್ಕೊತಾ ಇದ್ದೀನಿ. ಪಾತ್ರೆ ಇಟ್ಟು ಒಲೆ ಹಂಚಿ ಎಣ್ಣೆ ಹಾಕ್ತಾಯಿದ್ದೀನಿ 2 ಟೇಬಲ್ ಸ್ಪೂನು. ಎಣ್ಣೆ ಕಾದಿದೆಯಾ ಇಲ್ವೋ ನೋಡ್ಕೊಳ್ಳೋಣ. ಎಣ್ಣೆ ಕಾದ ನಂತರ 1 ಟೇಬಲ್ ಸ್ಪೂನ್ ಸಾಸಿವೆ ಹಾಕ್ಕೊಳ್ಳೋಣ ಒಗ್ಗರಣೆಗೆ. ಸಾಸಿವೆ ಚಿಟಪಟ ಅಂತ ಸಿಡಿದ ನಂತರ ಹಸಿರು ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ. ಮೆಣಸಿನ್ಕಾಯಿ ಫ್ರೈ ಆದ ತಕ್ಷಣ 2 ಹಸಿರು ಮೆಣಸಿನ್ಕಾಯಿ ಉದ್ದಕ್ಕೆ ಸೀಲಿಟ್ಕೊಂಡಿದ್ದು ಹಾಕ್ಕೊಳ್ಳೋಣ. ಕರಿಬೇವು, ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇನ್ನೂ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉಳಿಸ್ಕೊಂಡಿದ್ದೀನಿ ಲಾಸ್ಟಲ್ಲಿ ಹಾಕ್ಕೊಳ್ಳೋಕ್ಕೆ ಅಂತೇಳಿ. ಒಗ್ಗರಣೆ ಚೆನ್ನಾಗಿ ಅಲ್ಲಾಡಿಸಿ ಫ್ರೈ ಆದ ನಂತರ ಒಗ್ಗರಣೆ ಚೆನ್ನಾಗಿ ಘಮ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಬೆಳ್ಳುಳ್ಳಿ ಜಾಸ್ತಿ ಹಾಕಿರೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ನಂತರ ನಾವೇನು ಬೀಟ್ರೂಟು ಫೈನ್ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಹಾಕ್ಕೊಳ್ಳೋಣ. ಹಾಕಿ ಮಿಕ್ಸ್ ಮಾಡೋಣ ಒಂದು ನಿಮಿಷ. ನಾವು ಬೀಟ್ರೂಟ್ನ ಬೇಯಿಸೋಕ್ಕೆ ಏನೊಂದು ಗ್ಲಾಸ್ ನೀರು ಹಾಕ್ಕೊಂಡಿದ್ವಿ, ಆ ಒಂದು ಗ್ಲಾಸ್ ನೀರನ್ನ ಇದೇ ಮಿಕ್ಸಿ ಜಾರಿಗೆ ಹಾಕಿ ಇದೇ ನೀರನ್ನ ಮಿಕ್ಸಿ ಜಾರ್ಗೆ ಹಾಕಿ ಹೀಗೆ ಗಲಾಯಿಸಿ ಅದಕ್ಕೆ ಹಾಕೋಣ. ಈಗ ನೀವು ಒಂದು ಸಲ ತಿರುವಿ ಸೌಟಲ್ಲಿ ನೋಡ್ಕೊಳ್ಳಿ. ಜಾಸ್ತಿ ತಿಕ್ಕಾಗಿದೆ ಅಂದರೆ ಇನ್ನೊಂದು ಗ್ಲಾಸ್ ನೀರು ಆ್ಯಡ್ ಮಾಡ್ಕೊಳ್ಳಿ. ಈಗ ಹುಣಸೆಹಣ್ಣು ಒಂದು ಗಾಲಿಗೆ ಹತ್ರ ನೆನೆಸಿಟ್ಟಿದ್ದನ್ನ ಕಿವುಚಿ ಅದರ ರಸ ಮಾತ್ರ ಹಾಕ್ಕೊಳ್ಳೋಣ. ಹುಣಸೆ ರಸ ಹಿಂಡಿದ ನಂತರ ನಾವೇನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದು ಮೆಣಸು, ಜೀರಿಗೆ ಎಲ್ಲ ಸ್ವಲ್ಪ ಹಾಕ್ಕೊಳ್ಳೋಣ. ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಫ್ಲೇವರ್ ಬೇಕು ಅಂದರೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಟೇಸ್ಟ್ ನೋಡಿಕೊಂಡು ಹಾಕೋಬೋದು. ಈಗ ನಾವು ಇಟ್ಟಂಥ ಕೊತ್ತಂಬರಿ ಸೊಪ್ಪನ್ನು ಲಾಸ್ಟಿಗೆ ಹಚ್ಚಿ ಹಾಕ್ಕೊಂಡಿದ್ದೀವಿ. ಪ್ಲೇಟ್ ಮುಚ್ಚಿ 2 ಕುದಿ ಬರೋವರೆಗೂ 5 ನಿಮಿಷ ಕುದಿಸ್ಕೊಳ್ಳಿ. ನಂತರ ನೀವು ನೋಡ್ತಿರ್ಬೋದು 5 ನಿಮಿಷ ಆದಮೇಲೆ ಹೇಗೆ ಕುದೀತಾ ಇದೆ ಅಂತ. ಫ್ಲೇವರ್ ತುಂಬ ಚೆನ್ನಾಗಿ ಬರ್ತಾಯಿದೆ. ಈಗ ಒಂದು ಬೌಲ್ಗೆ ಹಾಕಿ ಸರ್ವ್ ಮಾಡಿ ಟೇಸ್ಟ್ ಮಾಡಿ ನೋಡಿ. ಈಗ ನೀವು ನೋಡ್ತಿರ್ಬೋದು ಒಳ್ಳೆ ಕಲರ್ಫುಲ್ಲಾಗಿ ಟೇಸ್ಟಿಯಾಗಿ ಹೆಲ್ತಿಯಾಗಿ ಬೀಟ್ರೋಟ್ ರಸಂ ರೆಡಿಯಾಗಿದೆ. ನಾವು ಮನೇಲಿ 6 ಜನ ಇದ್ದೀವಿ, ಅದರಿಂದ ನಾನು 2 ಬಿಟ್ರೋಟ್ 2 ಟೊಮೊಟೊ ಯೂಸ್ ಮಾಡಿದ್ದೀನಿ. ನೀವು ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ನೋಡಿಕೊಂಡು ಅಳತೆಯಲ್ಲಿ ಪ್ರಮಾಣದಲ್ಲಿ ಮಾಡ್ಕೋಬೋದು.